ಅನಗತ್ಯವಾದಂಥ ಕಾರ್ಯಗಳನ್ನು ಮಾಡೋದ್ರಿಂದ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೂ ಕೂಡ ಶುಭ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಅನಗತ್ಯವಾದಂತಹ ತಿರುಗಾಟಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ಕಂಡು ಬರುವಂಥದ್ದಿರುತ್ತೆ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮೂಕಾಂಬಿಕಾಯೈ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಗೆ ಗ್ರಹಗಳ ಸಂಚಾರದಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ. ಪ್ರಧಾನವಾಗಿ ಜನ್ಮರಾಶಿಯಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂತಹ ರವಿ ಬುಧ, ಅದೇ ರೀತಿ ಎರಡನೇ ಸ್ಥಾನದಲ್ಲಿರ್ತಕ್ಕಂತಹ ಕೇತು, ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು, ಅದೇ ರೀತಿ ಕುಂಭರಾಶಿಯಲ್ಲಿರ್ತಕ್ಕಂಥ ರಾಹುವು, ಮೀನರಾಶಿಯಲ್ಲಿರ್ತಕ್ಕಂತಹ ಶನಿಯು, 12ನೇ ಸ್ಥಾನದಲ್ಲಿರ್ತಕ್ಕಂತಹ ಗುರುಶುಕ್ರರಿಂದ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ನೋಡೋದಾದರೆ, ಜನ್ಮರಾಶಿಯಲ್ಲಿರ್ತಕ್ಕಂತಹ ರವಿ ಬುಧರಿಂದಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಕಾಣುವಂಥದ್ದು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕಾದಂಥ ಒಂದು ಸಮಯ. ಜ್ವರಕ್ಕೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಜಾಗ್ರತೆ ಇರಬೇಕಾಗತ್ತೆ. ವ್ಯವಹಾರಿಕವಾದಂತಹ ದೃಷ್ಟಿಯಿಂದನೂ ಕೂಡ ಧನಸ್ಥಾನದಲ್ಲಿರ್ತಕ್ಕಂತಹ ಕೇತುವು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಯಾವುದು ಫಲ ಕೊಡ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. 12ನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ಸಾಕಷ್ಟು ಪ್ರಯತ್ನವನ್ನು ಜಾಸ್ತಿ ಮಾಡಬೇಕಾದಂತಹ ಲಕ್ಷಣಗಳನ್ನು ತೋರಿಸುವಂಥದ್ದು. ಎಷ್ಟೋ ಕೆಲಸ ಕಾರ್ಯಗಳು ಕೊನೆಯ ಹಂತಕ್ಕೆ ಬಂದರೂ ಕೂಡ ಪರಿಪೂರ್ಣವಾಗ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಕಾಣುವಂಥದ್ದಿರುತ್ತೆ. ಎಷ್ಟು ಸಹಾಯ ಸಹಕಾರಗಳನ್ನು ನೀವು ಇನ್ನೊಬ್ರಿಗೆ ಮಾಡಿದ್ರೂ ಕೂಡ ನಿಮಗೆ ಸಹಾಯ ಸಹಕಾರಗಳು ಸಿಗುವಾಗ ತುಂಬ ಡಿಲೇ ಆಗುವಂಥ ಸಾಧ್ಯತೆಗಳು ಈ ಸಂದರ್ಭದಲ್ಲಿರ್ತಕ್ಕಂಥದ್ದು. ವ್ಯವಹಾರದಲ್ಲಿ ಮೋಸಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ವೀಕ್ಷಕರೇ, ಅರ್ಥ ಮಾಡ್ಕೊಳ್ಳಿ, ಬೆಳ್ಳಗಿರುವಂಥದ್ದೆಲ್ಲವೂ ಕೂಡ ಹಾಲಲ್ಲ. ಅದನ್ನು ಪರಿವೀಕ್ಷಣೆಯನ್ನು ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ಅದನ್ನು ಸರಿಯಾಗಿ ಅರ್ಥೈಸ್ಕೊಂಡು ಮುಂದುವರಿಬೇಕಾದಂಥ ಜವಾಬ್ದಾರಿ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಸಮಯ ಆಗಿರುವಂಥದ್ದು. ಅನವಶ್ಯಕವಾಗಿ ಕೆಲವಷ್ಟು ಪರೋಪಕಾರ ಅಂತ ಹೇಳುವಂಥ ದೃಷ್ಟಿಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಅಥವಾ ನಿಮ್ಮ ಒಂದು ವ್ಯವಸ್ಥೆಗಳನ್ನು ನಷ್ಟ ಮಾಡಿಕೊಂಡು ತಿರುಗುವಂಥ ಸಾಧ್ಯತೆಗಳಿರುವಂಥದ್ದು. ಅನಗತ್ಯವಾದಂತಹ ತಿರುಗಾಟಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಶರೀರಕ್ಕೆ ವಿಪರೀತವಾಗಿ ಆಯಾಸಗಳು ಕೂಡ ಬರುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ವಾತಪಿತ್ತ ಪ್ರಕೋಪಗಳು ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. 16ನೇ ತಾರೀಕಿನ ನಂತರ ರವಿ ತನ್ನ ಸ್ವಕ್ಷೇತ್ರಕ್ಕೆ ಬರುವುದರಿಂದ ಸಾಕಷ್ಟು ಒಳ್ಳೆಯ ಯೋಗಗಳನ್ನು, ಭಾಗ್ಯಗಳನ್ನು, ಅವಕಾಶಗಳನ್ನು, ಗೌರವಗಳನ್ನು ಕೂಡ ಗಳಿಸುವಂಥ ಯೋಗಗಳಿರ್ತಕ್ಕಂಥದ್ದು. ಸಮಾಜಮುಖಿಯಾದಂತಹ ಕೆಲವಷ್ಟು ಕೆಲಸ ಕಾರ್ಯಗಳನ್ನು ನಿಮ್ಮ ನಿತ್ಯ ಜೀವನದಲ್ಲಿಟ್ಟುಕೊಂಡಿರೋದ್ರಿಂದ ಸಾಕಷ್ಟು ಒಳ್ಳೆಯ ಫಲಗಳನ್ನು ಕೂಡ ಕಾಣುವಂಥ ಯೋಗಗಳಿರುವಂಥದ್ದು. ರಾಜಕೀಯವಾಗಿರ್ತಕ್ಕಂತಹ ಅವಕಾಶಗಳು ಕೂಡ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಸ್ಥಾನಮಾನಗಳು ಸಿಗುವಂಥ ಯೋಗಗಳಿರುವಂಥದ್ದು. ಅದೇ ರೀತಿಯಾಗಿ ನಿಮ್ಮ ಒಂದು ಮಾತಿಗೆ ವಿಶೇಷವಾಗಿರುವಂತಹ ಗೌರವವೂ ಕೂಡ ಸಿಗುವಂಥ ಯೋಗ ಈ ಒಂದು ಸಂದರ್ಭದಲ್ಲಿರುತ್ತೆ.
ಕೆಲಸ ಕಾರ್ಯದಲ್ಲಿಯೂ ಕೂಡ ಪ್ರಮೋಷನ್ ಆಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಒಳ್ಳೆಯ ಲಾಭಾಂಶವೂ ಕೂಡ ಸಿಗುವಂಥ ಸಾಧ್ಯತೆಗಳಿರುತ್ತೆ. ನೀವು ಯೋಚನೆ ಮಾಡಬೇಕಾದಂಥ ವಿಷಯ ಅಥವಾ ಹೆಚ್ಚಿಗೆ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾದ ವಿಷಯ ಏನು ಅಂತಂದರೆ, ದುಶ್ಚಟ, ದುರ್ಬುದ್ಧಿ, ದುರಾಚಾರಗಳು ನಿಮ್ಮನ್ನು ಆವರಿಸಿಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಒಳ್ಳೆಯ ಹವ್ಯಾಸಗಳನ್ನು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಸಾಕಷ್ಟು ಒಳ್ಳೆಯ ಫಲಗಳನ್ನು ಕಾಣುವಂಥ ಯೋಗಗಳು ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಸ್ವಲ್ಪ ಜಾಗ್ರತೆಯಿಂದ ಹೋಗಬೇಕಾದಂಥ ವಿಷಯಗಳಿರ್ತಕ್ಕಂಥದ್ದು. ಇನ್ನುಳಿದಂತೆ ಸಾಕಷ್ಟು ಒಳ್ಳೆಯ ಫಲಗಳನ್ನು ಕೂಡ ಕಾಣುವಂಥ ಯೋಗ ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಸಮಯಗಳನ್ನು ವ್ಯರ್ಥ ಮಾಡಬೇಡಿ. ವಿವಾಹಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇರುವವರಿಗೂ ಕೂಡ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಒಳ್ಳೆಯ ಸಂಬಂಧಗಳು ಕೂಡ ಕೂಡಿ ಬರುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೂ ಕೂಡ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಮೂರನೇ ಸ್ಥಾನದಲ್ಲಿರ್ತಕ್ಕಂತಹ ಕುಜನಿಂದಾಗಿ ಸಾಕಷ್ಟು ಒಳ್ಳೆಯ ಫಲಗಳನ್ನು ಕಾಣುವಂಥ ಯೋಗಗಳಿರುವಂಥದ್ದು. ಕಣ್ಣಿಗೆ ಸಂಬಂಧಪಟ್ಟಿರುವಂಥ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಾಗಿರಿ. ದೃಷ್ಟಿದೋಷಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ಸಾಕಷ್ಟು ಈ ದೃಷ್ಟಿದೋಷ ಅಂತ ಹೇಳುವಂತಹ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂತಹ ಪರಿಹಾರಗಳನ್ನು ನಮ್ಮ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. 12ನೇ ಸ್ಥಾನದಲ್ಲಿರ್ತಕ್ಕಂತಹ ಗುರು ಶುಕ್ರರಿಂದ ಸಾಕಷ್ಟು ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಭೂಮಿಗೆ ಸಂಬಂಧಪಟ್ಟಿರುವಂತಹ ದಾಖಲೆ ಪತ್ರಗಳನ್ನಾಗಿರಬಹುದು ಅಥವಾ ಬೆಲೆ ಬಾಳುವಂತಹ ಒಡವೆ ವಸ್ತುಗಳನ್ನಾಗಿರಬಹುದು, ಆದಷ್ಟು ಜಾಗ್ರತೆಯಿಂದ ಇಟ್ಕೊಳ್ಳಿಕ್ಕಿರುವಂತಹ ಪ್ರಯತ್ನಗಳನ್ನು ಮಾಡಿ. ನಷ್ಟ ಆಗುವಂಥ ಸಾಧ್ಯತೆಗಳಿರುತ್ತೆ. ಕಳ್ಳರ ಭೀತಿಗಳು ಕೂಡ, ಚೋರ ಭಯ ಇತ್ಯಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಅಥವಾ ನಿಮ್ಮ ನಿತ್ಯ ಜೀವನದಲ್ಲಿ ಬಳಸುವಂತಹ ಕೆಲವಷ್ಟು ಬೆಲೆ ಬಾಳುವಂಥ ವಸ್ತುಗಳು ಕೂಡ ಹಾಳಾಗುವಂಥ ಸಾಧ್ಯತೆಗಳಿರುವಂಥದ್ದು. ಅಥವಾ ವಾಹನಕ್ಕೆ ಸಂಬಂಧಪಟ್ಟು ಮಿತಿ ಮೀರಿದಂತಹ ಖರ್ಚು ವೆಚ್ಚಗಳು ಕೂಡ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಚತುರ್ಥಾಧಿಪತಿಯಾದಂತಹ ಶುಕ್ರನು 12ನೇ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಆದಷ್ಟು ಖರ್ಚು ವೆಚ್ಚಗಳಿಂದ ಆಗಿರಬಹುದು, ಕೆಲವಷ್ಟು ಬೆಲೆ ಬಾಳುವಂಥ ವಸ್ತುಗಳನ್ನು ಜೋಪಾನ ಮಾಡುವಂಥ ವಿಷಯದಲ್ಲಾಗಿರಬಹುದು, ಜಾಗ್ರತೆಯನ್ನಿಟ್ಟುಕೊಂಡು ಮುನ್ನಡೆರಿ. ಒಳ್ಳೆಯ ಫಲವನ್ನು ಕಾಣುವಂಥ ಯೋಗಗಳು ಈ ಒಂದು ತಿಂಗಳಿನಲ್ಲಿ ಇರತಕ್ಕಂಥದ್ದು. ಸಾಕಷ್ಟು ದೇವತಾರಾಧನೆಗಳನ್ನು, ಮನೆ ದೇವರ ಆರಾಧನೆಗಳನ್ನು ಮಾಡಿಕೊಳ್ಳಿ. ಆದಷ್ಟು ಈ ಮತ್ಸರ ಮಾಡುವವರಿಂದ ದೂರ ಇರಿ. ಕೆಲವಷ್ಟು ದೃಷ್ಟಿದೋಷ ಇತ್ಯಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ದೃಷ್ಟಿದೋಷ ಅಥವಾ ಮಾಟಮಂತ್ರ ಆಗಿದೆ ಅಥವಾ ಕೃತ್ರಿಮ ಆಗಿದೆ ಅಂತ ಹೇಳುವಂತಹ ಭಾವನೆಗಳು ಕೂಡ ನಿಮಗೆ ಆವರಿಸಿಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ನನ್ನ ಅಭಿವೃದ್ಧಿಗೆ ಯಾರೋ ಮಾಟ ಮಾಡಿಸಿಟ್ಬಿಟ್ಟಿದ್ದಾರೆ ಅಂತ ಹೇಳುವಂಥ ಟೆನ್ಷನ್ನಿಂದ ತಿರುಗುವಂಥ ಸಾಧ್ಯತೆಗಳಿರುತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಅನಗತ್ಯವಾದಂಥ ಕಾರ್ಯಗಳನ್ನು ಮಾಡೋದ್ರಿಂದ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಸಾಕಷ್ಟು ದೇವತಾರಾಧನೆಗಳನ್ನು ಮಾಡಿಕೊಂಡು ಮುಂದುವರಿರಿ. ಮಾಟಮಂತ್ರ ಕೃತ್ರಿಮ ಆಭಿಚಾರಿಕವಾದಂತಹ ದೋಷಗಳು ಬಂದಿದೆ ಅಂತ ಹೇಳುವಂಥದ್ದೇನಾದರೂ ನಿಮ್ಮ ಮನಸ್ಸಿಗೆ ಬಂದು ಅದನ್ನು ದೃಢವಾಗಿ ನೀವು ಇಟ್ಕೊಂಡಿದ್ದೀರಿ ಅಂತಾದರೆ ಮೊದಲು ಮನಸ್ಸಿನಿಂದ ಅದನ್ನು ತೆಗೆದುಬಿಡಿ. ಧೈರ್ಯವಾಗಿರಿ. ಸಾಕಷ್ಟು ಧನಾತ್ಮಕವಾದಂಥ ವಿಚಾರಗಳನ್ನು ನಿಮ್ಮ ಮನಸ್ಸಿನಲ್ಲಿ ರೂಢಿಸಿಕೊಳ್ಳಿ. 12ನೇ ಸ್ಥಾನದಲ್ಲಿ ಗುರು ಇರುವಂಥದ್ದು ಸಾಕಷ್ಟು ಕಷ್ಟಗಳನ್ನು, ಪರೀಕ್ಷೆಗಳನ್ನು ತಂದೊಡ್ಡುವಂಥ ಕಾಲಘಟ್ಟ ಆಗಿರುತ್ತೆ.
ಅದೇ ರೀತಿಯಾಗಿ ಪರಿಹಾರ ಅಂತ ಹೇಳಿ ನೋಡುವುದಾದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪಿಣಿಯಾದಂತಹ ಮೂಕಾಂಬಿಕಾ ದೇವಿಯ ದರ್ಶನವನ್ನು ಮಾಡಿಕೊಳ್ಳಿ. ಜಗದ್ಗುರು ಶಂಕರಾಚಾರ್ಯರ ಪ್ರತಿಷ್ಠಾಪನೆ ಮಾಡಿರುವಂಥ ಸಾನ್ನಿಧ್ಯವಾಗಿರುತ್ತೆ. ಗುರುವಿನ ದರ್ಶನವನ್ನು ಮಾಡಿ. ಇದರಿಂದ ಸಾಕಷ್ಟು ಒಳ್ಳೆ ಫಲವನ್ನು ಕಾಣುವಂಥದ್ದಿರುತ್ತೆ. ಶಕ್ತಿ ಇದೆ ಅಂತಾದರೆ ಸೇವೆಯನ್ನೇ ಮಾಡಿ. ಚಂಡಿಕಾ ಹೋಮ ಇತ್ಯಾದಿ ಸೇವೆಗಳನ್ನು ಮಾಡೋದ್ರಿಂದನೂ ಕೂಡ ಒಳ್ಳೆಯ ಫಲಗಳನ್ನು ಕಾಣಬಹುದು. ಶಕ್ತಿ ಇಲ್ಲ ಅಂತಾದರೆ ದೇವತಾ ರಕ್ಷೆಯನ್ನು ಬೇಡಿಕೊಂಡು ದೇವರ ದರ್ಶನವನ್ನು ಮಾಡಿ. ಇದರಲ್ಲಿ ನಿಮ್ಮ ಶ್ರದ್ಧೆ ಭಕ್ತಿಯೇ ಪ್ರಧಾನವಾಗಿರುತ್ತೆ. ಆಡಂಬರದಲ್ಲಿ ಮಾಡಿದಂಥ ಕಾರ್ಯಗಳನ್ನು ಭಗವಂತ ಸ್ವೀಕಾರ ಮಾಡೋದಿಲ್ಲ. ಭಾವಗ್ರಾಹಿ ಜನಾರ್ದನ ಅಂತ ಹೇಳುತ್ತೆ. ದೇವರು ನಮ್ಮ ಭಾವನೆಯನ್ನು ಅಂದರೆ ಸ್ವೀಕಾರ ಮಾಡುವಂಥದ್ದಾಗಿರುತ್ತೆ. ಪತ್ರಂ ಪುಷ್ಪಂ ಫಲಂ ತೋಯಂ, ಪತ್ರ ಪುಷ್ಪಗಳಾಗಿರಬಹುದು ಅಥವಾ ಫಲಗಳಾಗಿರಬಹುದು. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟನ್ನು ದೇವರಿಗೆ ಸಮರ್ಪಣೆ ಮಾಡಿ. ಅದು ಯಾವುದೂ ಇಲ್ಲ ಅಂತಾದರೆ ನೀರನ್ನಾದರೂ ಸಮರ್ಪಣೆ ಮಾಡಬಹುದು, ದೇವರ ದರ್ಶನವನ್ನಾದರೂ ಮಾಡಬಹುದು. ಇದನ್ನು ಮಾಡೋದ್ರಿಂದ ಸಾಕಷ್ಟು ಒಳ್ಳೆ ಫಲವನ್ನು ಕಾಣುವಂಥ ಯೋಗಗಳಿರುವಂಥದ್ದು. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಾಫಲಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ, ಶುಭಂ ಭೂಯಾತ್.